ಹರೇ ಶ್ರೀನಿವಾಸ. ಹುಬ್ಬಳ್ಳಿಯ ಸಮಸ್ತ ಭಕ್ತ ವೃಂದಕ್ಕೆ ಒಂದು ಒಳ್ಳೆಯ ಒಂದು ಸುದ್ದಿ. ಶ್ರೀ ಶ್ರೀ ಮಂತ್ರಾಲಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಹಾಗೆ ಸೋಂದ ಶ್ರೀ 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 ವಿಶ್ವವಲ್ಲಭ ಶ್ರೀಪಾದಂಗಳವರು ಹುಬ್ಬಳ್ಳಿಗೆ ಆಗಮಿಸಲಿಕ್ಕಿದ್ದಾರೆ. ಈ ಸುಸಂದರ್ಭದಲ್ಲಿ 23ರಂದು ನಡೆಯುವ ಭವ್ಯವಾದ ದಿವ್ಯವಾದ ಶೋಭಾಯಾತ್ರೆ, ತದನಂತರ ನೆಹರು ಕ್ರೀಡಾಂಗಣದಲ್ಲಿ ನಮ್ಮ ಶ್ರೀ ಮಂತ್ರಾಲಯ ರಾಘವೇಂದ್ರ ಶ್ರೀಗಳು ಹಾಗೆ ಸೋದೆ ವಾದಿರಾಜ ಶ್ರೀಗಳ ತದ್ಭವ ರೂಪ ಇಲ್ಲಿ ನೆಹರು ಮೈದಾನದಲ್ಲಿ ಅನಾವರಣಗೊಳ್ಳಲಿಕ್ಕಿದೆ. ಈ ಸುಸಂದರ್ಭದಲ್ಲಿ ಭಕ್ತ ಮಹಾಶಯರಲ್ಲೂ ಆಗಮಿಸಿ ಉಭಯ ಶ್ರೀಪಾದಂಗಳವರ ಆಶೀರ್ವಚನ, ಆಶೀರ್ವಾದ ಹಾಗೆಯೇ ಉಭಯ ಶ್ರೀಗಳ ಒಂದು ಏನು ವೃಂದಾವನದ ದರ್ಶನವನ್ನು ಮಾಡಿ ಪುಣ್ಯ ಸಂಪಾದನೆಯನ್ನು ಮಾಡುವ ನಿಟ್ಟಿನಲ್ಲಿ ಈ ಹುಬ್ಬಳ್ಳಿಯ ಜನರು ಈ ಒಂದು ಅವಕಾಶವನ್ನು ಸದುಪಯೋಗಗೊಳಿಸಬೇಕಾಗಿ ಕಳಕಳಿ ವಿನಂತಿ. ಎಲ್ಲರೂ ಇದರಲ್ಲಿ ಭಾಗವಹಿಸಿ ಇದಕ್ಕೆ ಒಂದು ಹೆಚ್ಚಿನ ಶೋಭೆಯನ್ನು ತರಬೇಕಾಗಿ ವಿನಂತಿ. ಹರೇ ಶ್ರೀನಿವಾಸ, ಜೈ ಶ್ರೀರಾಮ್.